ಏನು ಆದ್ಯ ವರ್ಷ ಒಂದು ದೇವಸ್ಥಾನ.
ಹಾ,
ಬೇಲೆ ಬಂಡ ಒರ್ಂಬ ಜನ ಉಲ್ಲ ಮುಲ್ಪ.
ಒಂಬ ಜನ.
ಹಾ, ಒರ್ಂಬ ಜನ ಅಂತ ರಡ್ಡ್ ಜನ ಪೇರ್ ಒರಿಪುನಕುಲು.
ಹಾ. ಹಾಯ್, ಹಲೋ, ನಮಸ್ಕಾರ. ನಮ್ಮ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾವು ಇವತ್ತು the Dakshina Kannada ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಕೊಕ್ಕಡ ಗ್ರಾಮದಲ್ಲಿರುವಂತಹ ಎರಡು ಮೂರು ಕಿಲೋಮೀಟರ್ ದೂರದಲ್ಲಿರುವಂತಹ ಶ್ರೀ Southadka ಶ್ರೀ ಮಹಾಗಣಪತಿ ದೇವರ ಆಲಯಕ್ಕೆ ಭೇಟಿ ನೀಡ್ತಾ ಇದ್ದೇವೆ. ಅಲ್ಲಿಯ ವಿಶೇಷತೆ ಏನೆಂದರೆ, ಹಿನ್ ಬಹಳ ಹಿಂದಿನ ಕಾಲದಲ್ಲಿ ರಾಜ ಒಂದು ರಾಜಮನೆತನದವರು ಆ ಶ್ರೀ Southadka ಮಹಾಗಣಪತಿ ದೇವರನ್ನು ತಮ್ಮ ಸ್ವಂತ ದೇವರನ್ನಾಗಿ ಪೂಜಿಸ್ ಪೂಜೆ ಮಾಡ್ತಾ ಇದ್ದರು. ಆಗ ಅಲ್ಲಿಗೆ ಶತ್ರು ಸೈನ್ಯದವರು ಪರಾಕ್ರಮ ನಡೆಸಿ ಆ ರಾಜನನ್ನು ಸಾಯಿಸಿ, ಆಮೇಲೆ ಅಲ್ಲಿಯ ಇಡೀ ರಾಜ್ಯವನ್ನು ಅವರ ಪರಾಕ್ರಮಕ್ಕೆ ತೆಗೆದುಕೊಂಡು ಆ ಆನಂತರ ಅಲ್ಲಿದ್ದ ಗಣಪತಿಯ ವಿಗ್ರಹವು ಮಣ್ಣಿನಡಿಯಲ್ಲಿ ಅಡಕವಾಗಿರುತ್ತದೆ. ಹಲವು ವರ್ಷಗಳ ನಂತರ ದನಗಳನ್ನು ಮೇಯಿಸುವ ಬಾಲಗೋಪಾಲರು ಈ ವಿಗ್ರಹವನ್ನು ದನವನ್ನು ಮೇಯಿಸುವಾಗ ಬಯಲು ಸೀಮೆಯಲ್ಲಿ ಕಂಡು ಆ ವಿಗ್ರಹವನ್ನು ಒಂದು ಕಡೆಯಿಂದ ತೆಗೆದುಕೊಂಡು ಬಂದು ಒಂದು ಕಡೆಯಲ್ಲಿ ನೆಲೆಸಿ ಅಲ್ಲಿಗೆ ತಮ್ಮಲ್ಲಿರುವಂತಹ ತಾವು ತೋಟದಲ್ಲಿ ಬೆಳೆದಂತಹ ಸೌತೆಕಾಯಿಯನ್ನು ಪ್ರಸಾದವಾಗಿ ಅರ್ಪಿಸುತ್ತಾರೆ. ಆವತ್ತಿನಿಂದ ಶ್ರೀ ಕ್ಷೇತ್ರವು ಸತ್ Southadka ಎಂದು ಪ್ರಸಿದ್ಧಿಯನ್ನು ಪ್ರಸಿದ್ಧಿಯನ್ನು ಪಡೆಯುತ್ತದೆ. ಕೆಲವು ವರ್ಷ ಕೆಲವು ದಿನಗಳ ನಂತರ ಹಲವು ಶ್ರೀ Southadka ಕ್ಷೇತ್ರದ ಭಕ್ತಾದಿಗಳು ಶ್ರೀ ಕ್ಷೇತ್ರವನ್ನು ಹೀಗೆ ಬಿಟ್ಟರೆ ಆಗುವುದಿಲ್ಲ, ಕ್ಷೇತ್ರಕ್ಕೆ ಒಂದು ಗುಡಿಯನ್ನು ನಿರ್ಮಿಸಬೇಕು, ದೇಗುಲವನ್ನು ನಿರ್ಮಿಸಬೇಕು ಎಂದು ಆಲೋಚಿಸುತ್ತಾರೆ. ಇದನ್ನು ಆಲೋಚಿಸಿ ಒಂದು ದಿವಸ ಕಳೆಯುವಾಗ ಶ್ರೀ Southadka ಶ್ರೀ ಮಹಾಗಣಪತಿ ದೇವರು ಒಬ್ಬರ ಹಿರಿಯರ ಕನಸಿನಲ್ಲಿ ಬಂದು, ನನಗೆ ಯಾವುದೇ ಆಲಯದ ಅಗತ್ಯವಿಲ್ಲ, ನಾನು ಹೀಗೆ ಬಯಲು ಸೀಮೆಯಲ್ಲಿ ನೆಲೆಸಿರುತ್ತೇನೆ, ಇದುವೇ ನನಗೆ ಒಂದು ಉತ್ತಮವಾದ ಜಾಗ ಎಂದು ಹೇಳುತ್ತಾರೆ. ಆವತ್ತಿನಿಂದ ಇಲ್ಲಿಯವರೆಗೂ ಶ್ರೀ Southadka ಮಹಾಗಣಪತಿ ದೇವರು ಬಯಲು ಸೀಮೆಯಲ್ಲಿ ನೆಲೆಸಿದ್ದಾರೆ. ಇಲ್ಲಿ ವಿಶೇಷತೆ ಏನೆಂದರೆ, ನಮಗೆ ಯಾವುದೇ ಕಷ್ಟಗಳು ಬಂದಾಗ ನಾವು ಒಂದು ಗಂಟೆಯನ್ನು ಹರಕೆಯ ರೂಪದಲ್ಲಿ ನೀಡಿ ನಾವು ನಮ್ಮ ಕಷ್ಟವನ್ನು ಬೇಡಿಕೊಂಡ ಇಷ್ಟವಾಗುವಂತೆ ಬೇಡಿಕೊಂಡರೆ ಆ ಕಷ್ಟವು ನಲವತ್ತೈದು ದಿನಗಳೊಳಗೆ ನೆರವೇರುತ್ತದೆ ಎನ್ನುವುದು ಇಲ್ಲಿನ ವಾಡಿಕೆ. ಇಂದು ನಾವು ಅಂತಹ ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡೋಣ ಬನ್ನಿ. ನಾವು ಈಗ Southadka ಮಹಾಗಣಪತಿ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೇವೆ. ನೀವು ನೋಡ್ತಿರುವ ಈ ದಾರಿ ಮೈನ್ ರೋಡ್ ಅಲ್ಲ, ಇದು ಒಳಮಾರ್ಗ ಅಂತ ಹೇಳ್ತೇವೆ. ನಾವು ಒಳಮಾರ್ಗದಲ್ಲಿ ಬರ್ತೇವೆ. ಕಾರಣ ಎಂದರೆ ನಮ್ಮಲ್ಲಿ ಈಗ ಹೆಲ್ಮೆಟ್ ಉಂಟು, ಲೈಸೆನ್ಸ್ ಸ್ವಲ್ಪ ಪ್ರಾಬ್ಲಮ್ ಉಂಟು, ಹಾಗೆ ನಾವೀಗ ಒಳಮಾರ್ಗದಿಂದ ಬಂದದ್ದು. ಇಲ್ಲಿ ಬಂದರೆ ಯಾವುದೇ ಪೊಲೀಸರವರ ತೊಂದರೆ ಇರುವುದಿಲ್ಲ, ಹಾಗಾಗಿ ನಾವು ಈಗ ಇಲ್ಲಿ ಒಳಮಾರ್ಗದಿಂದ ಬಂದಿದ್ದೇವೆ. ನನ್ನೊಂದಿಗೆ ನನ್ನ ಗೆಳೆಯ ಕೀರ್ತನ್ ಸಮೇತ ಇದ್ದಾನೆ.
ವೀಕ್ಷಕರೇ, ನೋಡ್ತಿರಬಹುದು, ನಾವೀಗ ಕೊಕ್ಕಡ ಪೇಟೆ ಹತ್ತ ಹೋಗುತ್ತಿದ್ದೇವೆ. ನೋಡಿ ವೀಕ್ಷಕರೇ, ನಾವೀಗ Southadka ಶ್ರೀ ಮಹಾಗಣಪತಿ ಕ್ಷೇತ್ರದ ಮಹಾದ್ವಾರದವರೆಗೆ ಬಂದಿದ್ದೇವೆ. ನೋಡಿ, ಆ ದ್ವಾರವು ಎಷ್ಟು ಸುಂದರವಾಗಿದೆ ಅಂತ ನೀವು ನೋಡ್ಬೋದು. ಇಲ್ಲಿಂದ ಕೇವಲ ಎರಡು ಕಿಲೋಮೀಟರ್ ಇದೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ನಾವು ಶ್ರೀ ಮಹಾಗಣಪತಿ ದೇವರ ಆಲಯಕ್ಕೆ ತಲುಪ್ತಾ ಇದ್ದೇವೆ. ಕೀರ್ತನ, ನಾವೀಗ Southadka ಶ್ರೀ ಮಹಾಗಣಪತಿ ದೇವಸ್ಥಾನಕ್ಕೆ ಭೇಟಿ ನೀಡ್ತಾ ಇದ್ದೇವೆ. ಈಗ ಹೇಗೆ ಅನಿಸ್ತಾ ಉಂಟು?
ಮನಸ್ಸಿಗೆ ತುಂಬ ನೆಮ್ಮದಿ ಆಗಿದೆ.
ನೆಮ್ಮದಿ ಅನಿಸ್ತಾ ಉಂಟು. ಹೌದು, ಶ್ರೀ ಕ್ಷೇತ್ರಕ್ಕೆ ನಾವು ಯಾವತ್ತು ಭೇಟಿ ನೀಡಿದ್ರು ಹಾಗೆ ಎಷ್ಟು ಭೇಟಿ ನೀಡಿದರೂ ಕೂಡ ಇಲ್ಲಿಗೆ ಭೇಟಿ ನೀಡ್ಬೇಕಂತಾನೆ ಅನಿಸ್ತಾ ಇರ್ತದೆ. ನೋಡಿ ವೀಕ್ಷಕರೇ, ನಾವು ಈಗ Southadka ಮಹಾಗಣಪತಿ ಕ್ಷೇತ್ರದ ಬಳಿಗೆ ತಲುಪಿದ್ದೇವೆ. ನೋಡಿ, ಎಷ್ಟು ಸುಂದರವಾದ ಪರಿಸರದಲ್ಲಿ ಶ್ರೀ ದೇವರು ನೆಲೆಸಿದ್ದಾರೆ ಎಂದು ತುಂಬಾ ಖುಷಿ ಆಗ್ತಿದೆ. ಈ ನಮ್ಮ ಪರಿಸರವನ್ನು ನೋಡಿಯೇ ತುಂಬಾ ಖುಷಿ ಆಗ್ತಾ ಉಂಟು. ಪಕ್ಕದಲ್ಲಿ ಗೋಶಾಲೆ ಇದೆ, ನಾವು ಮತ್ತೆ ಅಲ್ಲಿಗೆ ಕೂಡ ಭೇಟಿ ನೀಡ್ತೇವೆ. ಈಗ ನಾವು ಮೊದಲು ದೇವಸ್ಥಾನಕ್ಕೆ ಭೇಟಿ ನೀಡೋಣ. ನಾವೀಗ Southadka ಶ್ರೀ ಮಹಾಗಣಪತಿ ದೇವರ ಆಲಯದಲ್ಲಿದ್ದೇವೆ. ನೋಡಿ ವೀಕ್ಷಕರೇ, ದೇವಸ್ಥಾನದ ಪೂಜೆಗಾಗಿ ಹಣ್ಣುಕಾಯಿಯನ್ನು ತೆಗೆದುಕೊಂಡು ಹೋಗ್ತಾ ಇದ್ದೇವೆ. ನೋಡಿ ವೀಕ್ಷಕರೇ, ನೀವು ನೋಡ್ತಿರ್ಬೋದು, ಇದುವೇ ಶ್ರೀ Southadka ಮಹಾಗಣಪತಿ ಕ್ಷೇತ್ರ. ನೋಡಿ, ದೇವರಿಗೆ ಈಗ ಹೂವಿನ ಮಾಲೆಯನ್ನು ಹಾಕ್ತಾ ಇದ್ದಾರೆ, ಪೂಜೆ ಆಗ್ತಾ ಇದೆ. ತುಂಬಾ ವಿಶಾಲವಾದ ಪ್ರದೇಶದಲ್ಲಿ ಈ ದೇವರು ನೆಲೆಸಿ.
ನೋಡಿ ವೀಕ್ಷಕರೇ, ಇದು Southadka ಶ್ರೀ ಮಹಾಗಣಪತಿ ದೇವರಿಗೆ ಗಂಟೆಯ ರೂಪದಲ್ಲಿ, ಹರಕೆಯ ರೂಪದಲ್ಲಿ ಬಂದ ಗಂಟೆಗಳು. ನೋಡಿ, ಶ್ರೀ Southadka ಮಹಾಗಣಪತಿ ದೇವರನ್ನು ನೋಡಿ ಕಣ್ಣು ತುಂಬಿಕೊಳ್ಳಿ. ದೇವರಿಗೆ ಈಗಾಗಲೇ ಪೂಜೆ ನಡೆಯುತ್ತಿದೆ. ಯಾವುದೇ ಗುಡಿ ಗೋಪುರಗಳಿಲ್ಲದೆ ಪ್ರಶಾಂತವಾದ ಜಾಗದಲ್ಲಿ ಶ್ರೀ ದೇವರು ನೆಲೆಯಾಗಿದ್ದಾರೆ. ವೀಕ್ಷಕರೇ, ನೋಡುತ್ತಿರಬಹುದು, ದೇವರಿಗೆ ಮಹಾಪೂಜೆಯು ನೆರವೇರ್ತಾ ಇದೆ ಈಗ. ನಾವೀಗ ಅನ್ನಛತ್ರದ ಬಳಿಗೆ ಹೋಗ್ತಾ ಇದ್ವಿ. ಈ ಅನ್ನಛತ್ರ, ಈ ಅನ್ ಇಲ್ಲಿಯ ಅನ್ನದಾನವೇ ನಮಗೆ ಒಂದು ದೊಡ್ಡ ಪ್ರಸಾದ ಇದ್ದಂತೆ. ಈ ಪ್ರಸಾದವನ್ನು ಸ್ವೀಕರಿಸಿದ ಮೇಲೆ ಆಮೇಲೆ ನಾವು ಗೋಶಾಲೆಯನ್ನು ತೋರಿಸ್ತೇವೆ ನಿಮಗೆ. ನೋಡ್ಬೋದು, ಅನ್ನಛತ್ರಕ್ಕೆ ಹೋಗುವ ದಾರಿಯಲ್ಲಿ ಒಂದು ಸುಂದರವಾದ ಉದ್ಯಾನವನದ ಕಾಣಬಹುದು. ಶಿವನ ಮೂರ್ತಿಯನ್ನು ಸುಂದರವಾಗಿ ಇಲ್ಲಿ ನಿರ್ಮಿಸಲಾಗಿದೆ. ಎಲ್ಲ ಭಕ್ತಾದಿಗಳು ಸರದಿ ಸಾಲಿನಲ್ಲಿ ನಿಂತಿದ್ದಾರೆ. ವೀಕ್ಷಕರೇ, ಇವತ್ತು ನಮ್ಮೊಂದಿಗೆ ಇಲ್ಲಿಯ ಸ್ಥಳೀಯರು ಈ ದೇವಸ್ಥಾನದ ಹತ್ತಿರ, ಆ, ಹೆಸರೆಂತ?
ರಾಮಗೌಡ. ರಾಮಗೌಡ.
ಆ ರಾಮಗೌಡ ಅನ್ನೋರಿದ್ದಾರೆ. ಇವರ ಬಳಿ ನಾವು ಈ ದೇವಸ್ಥಾನದ ವಿಶೇಷತೆಯನ್ನು ಕೇಳೋಣ. ಹಾ, ಪಾತ್ರೆ ಈ ದೇವಸ್ಥಾನದ ಬಗ್ಗೆ ಒಂಜಿ ರಡ್ಡು ಈರ್ನ ಪಾತ್ರೆ ಪನ್ನಿ.
ಫಸ್ಟ್ ಏನು ಆದ್ಯ ವರ್ಷ ತೂಂದುಂಡು ದೇವಸ್ಥಾನ.
ಹಾ.
ಬೊಕ್ಕ ಫಸ್ಟ್ ಪೆತ್ತ ಮೇಪುನಾಗ್ಲು ಮೇಪುನಾಗ್ಲು ಮತ್ತ ಸೌತೆಕಾಯಿ ದೀದ್ ಪೂಜೆ ಅಂತ ಹೋಗ್ತೇವೆ.
ಹಾ. ಹಾ.
ಅಂಚ ಐನ್ ಮಾತ ತೂಯಿನಾಗ್ಲು ಬೊಕ್ಕ ಹೇಳೋದು ಐಕ್ ಬೊಕ್ಕ ಭಟ್ರು ಗಿಟ್ರು ಮಾತ ಬರ್ತೇವೆ ಒಂಚೂರು ಪಂಚಾಯತಿ ವ್ಯವಸ್ಥೆ ಉಂಟು. ಸೌತೆಕಾಯಿ ಸೌತೆ ಅಡ್ಕ ಸೌತೆಕಾಯಿ ದೀದ್ ಪೂಜೆ ಅಂತ ಹೇಳಿ ಅಡ್ಕ ಬಂಡ ತುಳುಟು ಅಡ್ಕ ಸೌತೆ ಅಡ್ಕ ಅಂಚ ಪುದಾರ್ Southadka ಪುದಾರ್ ಅಂಚ.
ಅಡ್ಕಂದ Southadka ಬುಧ
ಹಾ ಬೊಕ್ಕ ಫಸ್ಟಿಗೆ ಇಂಜಿನ ಒಂದು ಇಂಚಿನ ಸಮಸ್ಯೆ ಇತ್ತು ಒಂದು ಪಂಚಾಯತ್ ದುಂಬುದ ಅಣ್ಣಕಾಯಿ ಅಣ್ಣಕಾಯಿ ಅಂತಂದ್ರೆ ಪಂಚಕಜ್ಜ ದುಂಬು ಆಯ್ತು ಕ್ರಮೇಣ ಗಂಟೆ ಬರ್ತದೆ.
ಪಂಚಾಯತ್ ದುಂಬುದ ಹಾಂ ಹಾಂ
ಅವು ಕ್ರಮೇಣ ಗಂಟೆ ಗಂಟೆ ಅಂದ್ರೆ ಈ ಟೂರಿಸ್ಟ್ ಅಂತ ಅರ್ಜೆಂಟ್ ಸಮಸ್ಯೆ ಪರಿಹಾರ ಅಂದ್ರೆ ಗಂಟೆ.
ಗಂಟೆದ
ಹಾ ಗಂಟೆ ಪರಿಹಾರ ಈ ಒಂದು ಐತೆ ಒಂದು ಗಂಟೆ ನಮಗೆ ಸಮಸ್ಯೆ ತಲೆ ಪರಿಹಾರ ಉಂಟು. ಮೂಲು ಇನ್ನು ಇಲ್ಲ ಊರು ಪೋತುಲ್ಲ ನೆನಪುಲಿ ನಮ್ಮ ಇಲ್ಲಿ ಕಟ್ಟೋಣ ಅಂತ ಆರೋಗ್ಯ ವಿಚಾರ ಒಂಜಿ ಗಂಟೆ ಕಟ್ಟು ಅಲ್ಪ ನೆನತುಂಡ ನಮ್ಮ ಕೆಲಸ ಹಾಕೊಂಡು ಗಂಟೆ ಕಟ್ಟಣ ಬರ್ತದೆ ಗಂಟೆ ಕಟ್ಟುವೇರು ಅಂಚ.
ನೆನ್ ಅಂದ ಅದ ದಿನೊಟ್ಟೊಂಜಿ ಏತ್ ಜನ ಇದೆ ಬರ್ತೇವೆ?
ಜನ ಸಾರಾಟ ಜನ ಜನ ಪಂಡ್ರ ಅಬ್ಜಿ ಒಣಸುಂಡು ಮಧ್ಯಾಹ್ನಕ್ಕೆ ಯಾಪ ಡೈಲಿ ಬೊಕ್ಕ ರಂಗಪೂಜೆ ಉಂಡು ಮೂಡಪ್ಪ ಸೇವೆ ಉಂಡು ಮತ್ತೆ ಮಲ್ಲ ಮಲ್ಲ ಸೇವೆ ಮತ್ತೆ.
ಸಾವಿರ ಗಟ್ಟಲೆ ಜನ ಅದ ಅದ ಹಾಂ ಅದ ಹಾಂ ಅಂದ ರಂಗಪೂಜೆ ಹಾಂ ಮಲ್ಲ ಮಲ್ಲ ಸೇವೆ ಅದ.
ಹಾ
ಈರು ಮುಲ್ಪ ಈ ವೃತ್ತಿ ಏತ್ ವರ್ಷ
ಮೂಲು ಏನು ಮುಖ ಅಂಗಡಿ ಬಾಡ್ದು ಒಂಜಿ ಏಳ ಎಣ್ಮ ವರ್ಷ ಆತೆ.
ಅದ
ಫಸ್ಟಿಗೆ ಆತ ಕಮ್ಮಿ ಇತ್ತು, ಇತ್ತೆ ತೊಂದರೆ ಇದ್ದು ದೇವ್ರ ದೇವ್ರ ಪುರಾರ್ನ.
ಹಾಂ ಇದು ತೊಂದರೆ ಹಾಂ ದೇವ್ರ ಹಾಂ
ಹಾ ಅಂಚ ಬೊಕ ಮೂಲು ಬತ್ತಿನಾಗಲಿ ಬಹು ಕೆಲಸ ನೆನೆತದ್ದು ಫಸ್ಟ್ ಲೆಕ್ಕ ಬಂಡ ಇಂಚ ಫಸ್ಟ್ ನೆನೆತಬೋದು ಆಗನ ಕೆಲಸ ಅದು ಗಂಟೆ ಕಟ್ಟನು ಅವು ಪರಕೆ ಐಕೊಂಜಿ ರಸೀದಿ ಮತ್ತು ಗಂಟೆ ಕಟ್ಟನು.
ಗಂಟೆ ಹಾಂ ಹಾಂ
ಬೊಕ್ಕ ಕೆಲಸದ ಅಂಪೇರು ಬತ್ತದ್ದು ಒಂಜಿ ಎಣ್ಣೆ ಕೆಲಸ ಆಡು ಪಂಡದ್ದು ಎಲ್ಲಿಯ ಗಂಟೆಲ್ಲ ಕಟ್ಟಬೇಕು ನೆನೆತದ್ದು ಕಟ್ಟಬೇಕು ಅವು ಆಪುಂಡು ಅವು ಆಗಲ ಆಪುಂಡು ಕೆಲಸ ಮಾತಿರಲ್ಲ ಅಕಲ ಮುಕಲ ಮಾತಿರಲ್ಲ ಊರ್ದಾಗ್ಲಿಲ್ಲ ಟೂರಿಸ್ಟ್ ಆಗಲಿ ಏರಾಗಿಲ್ಲ.
ಅಂದ ಹಾಂ ಹಾಂ ಅದ ಅಂದ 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 ವೀಕ್ಷಕರೇ, ನಾನು ನನಗೆ ತಿಳಿ ತಿಳಿದಷ್ಟು ಈ ದೇವಸ್ಥಾನದ ಬಗ್ಗೆ ನಿಮಗೆ ಮಾಹಿತಿಯನ್ನು ನೀಡಿದ್ದೇನೆ. ಹಾಗೆಯೇ ನನಗೆ ತಿಳಿದಿರುವಂತಹ ಒಬ್ಬ ವ್ಯಕ್ತಿಯಲ್ಲಿ ಕೂಡ ದೇವಸ್ಥಾನದ ಬಗ್ಗೆ ಮಾತನಾಡಿಸಿದ್ದೇನೆ. ಈಗ ನಾವು ಗೋಶಾಲೆಯ ಬಳಿಗೆ ಬಂದಿದ್ದೇವೆ. ಇಲ್ಲಿಗೆ ಈಗ ಎಂಟ್ರಿ ಸಿಕ್ಕಿದ್ರೆ ನಾವು ಗೋಶಾಲೆಯ ಬಗ್ಗೆ ವಿಡಿಯೋ ಮಾಡುವ. ವೀಕ್ಷಕರೇ, ನಮ ನಾವೀಗ ಗೋಶಾಲೆಯಲ್ಲಿದ್ದೇವೆ. ನಮಗೆ ಗೋಶಾಲೆಗೆ ಬರಲು ಅನುಮತಿ ಸಿಕ್ಕಿದೆ. ಇಲ್ಲಿರುವ ಗೋಗಳ ಬಗ್ಗೆ ನಾನು ನಿಮಗೆ ತಿಳಿಸಿಕೊಡ್ತೇನೆ. ನಮ್ಮೊಂದಿಗೆ ಇಲ್ಲಿ ಮಾತನಾಡಲಿಕ್ಕೆ ನಮ್ಮ ಒಬ್ಬ ಗೋಶಾಲೆಯವರು ಇದ್ದಾರೆ, ಅವರೊಂದಿಗೆ ನಾವು ಕೂಡ ಮಾತಾಡುವ ಈಗ.
ಬೇಲೆ ಬಂದ ಒರ್ಂಬ ಜನ ಉಲ್ಲ ಮುಲ್ಪ.
ಒಂಬ ಜನ.
ಹಾ, ಒರ್ಂಬ ಜನ ಅಂತ ರಡ್ಡು ಜನ ಪೇರು ಬರಿಪುನಗ ಪೇರು ಬರಿಯರ ಬೊಕ್ಕ ಬಾಕಿ ಏಳು ಜನ ಅದಕ್ಕೆ ಈ ಇನ್ನೂರ ಐವತ್ತು ಗೋವುಗಳು ಉಂಟು.
ಹಾ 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 ನೋಡಿ ವೀಕ್ಷಕರೇ, ಇನ್ನೂರ ಐವತ್ತು ಗೋಗಳನ್ನು ಇಲ್ಲಿ ಇವರು ಸಾಕುತ್ತಿದ್ದಾರೆ.
ಹಾ, ಬೊಲ್ಪುಗು ಏಳು ಗಂಟೆಗೆ ಎಂಕೆಲ್ಲ ಸ್ಟಾರ್ಟ್ ಆಪುಂಡು ಒಂಜಿ ಒಂದು ಟೀಮ್ದಾಗಲ ಎಂಕಲ್.
ಹಾ ಹಾ
ಅವು ಬೊಲ್ಪುಗು ಲಕ್ಕದು ಪುಂಡಿ ಪೂರ ಪಾಡ್ರೆ ಉಂಟು.
ಹಿಂಡಿ ಬಾಡ.
ಒಂಜೆಗೆ ರಡ್ಡು ಕೆ ಜಿ ಪುಂಡಿ ಪಾಡ್ರೆ ಉಂಟು ಪ್ರತಿ ಒಂಜೆಗ್ಲ.
ಹಾ ಹಾ ಒಂದು ದನಕ್ಕೆ ಎರಡು ಕೆಜಿ ಹಿಂಡಿ ಅಂತೆ ಹಾಕಿ ಇಲ್ಲಿ ದನಗಳನ್ನು ಬೆಳೆಸುತ್ತಿದ್ದಾರೆ.
ಹಾಂ, ಬೊಕ್ಕ ಐಡ್ದು ಬೊಕ್ಕ ಐನ್ ಕ್ಲೀನ್ ಮಲ್ತ್ ದೆಕ್ಕುದು ಕ್ಲೀನ್ ಮಲ್ತುದು ಪಿರ ಬೈ ಪಾಡ್ಯರ ಉಂಟು.
ಹಾ ಅಂತ.
ಹಾಂ, ಪಿರ ಮಧ್ಯಾಹ್ನಗೆ ಅಂಚನೆ ಪಿರ ಐಕ್ ನೀರು ಐಕ್ ಬಾಕಿದೇ ಉಂಟು.
ಹಾ ನೀರು. ಹಾ ಹಾ
ಬೊಕ್ಕ ಕೊರಂದೆಗೆ ನೀರು ಪಾಡ್ದು ಬೈ ಪಾಡ್ರೆ ಉಂಟು.
ಹಾ ಹಾ ಹಾ
ಪಿರ ರಡ್ಡರೆಗ್ ಪಿರ ಸ್ಟಾರ್ಟ್ ಆಪುಂಡು ಈ ಬೇಲೆ.
ಹಾ ಹಾ
ಪಿರ ಐನ್ ಕ್ಲೀನ್ ಮಲ್ತುದು ಐಕ್ ಬೈ ಬೊಕ್ಕ ಪುಂಡಿ ಬೈಯಾಗ ಕೊಂಡು ಪಾಡುನು ಓಳು ಎಲ್ಲ ಕಾಂಡೆ ಪಿರ ಕಾಂಡೆಗ್ ಅಂಚ ಎಂಕಲ ಬೊಕ್ಕ ಎಂಕಲ ಸಾಧಾರಣ ನಾಲ್ ಐದು ಗಂಟೆ ಮುಟ್ಟ ಬೇಲೆ ಆಪುಂಡು ಬೇಲೆ ಆಪುಂಡು.
ಅಂದ. ಹಾ ಹಾ ಎಲ್ಲ ಕಾಣ್ತದೆ. ಹಾ ಬೇರೆ ಇದು ಏತು ವರ್ಷ ಉಳ್ಳರು?
ಬೇಲೆ ಒಂಜಿ ರಡ್ಡ್ ಮೂಜಿ ವರ್ಷ ಆಯ್ನಾತೆ.
ಎರಡು ಮೂರು ವರ್ಷ ಅಂದ ಅಂದ.
ಹಾಂ, ಮೂಜಿ ವರ್ಷ ಆಯ್ತು. ಅಂಚ ಎಂಕಲ ಐನ್ ಎಡ್ಡೆ ಪ್ರೀತಿಡ್ ಎಂಕಲ ತೂವೊಂದುಲ್ಲ.
ಹಾ ಅಂದ.
ಬಚ್ಚಿನ ದಾಲ ಇಜ್ಜ ಪ್ರೀತಿ ಹಾಂ ಎಡ್ಡೆ ಹಾಂ ಎಡ್ಡೆ ಎಡ್ಡೆ ಎಂಕಲ ಸಾಕೋದಿಲ್ಲ.
ಹಾ ಅಂದ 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 ತೂನಾನೆ ಗೊತ್ತಾ. ಹಾ ಹಾ ಅಂದ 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 ಅಂದ.
ನಮ್ಮಟ್ಲ ಪ್ರೀತಿ ಉಂಟು, ನಮ್ಮಲ ಐನ್ ಪ್ರೀತಿ ಇದ್ದೀರ. ಜೋರು.
ನೋಡಿ ವೀಕ್ಷಕರೇ, ಇಲ್ಲಿ ಇನ್ನೂರ ಐವತ್ತು ಗೋಗಳನ್ನು ಇವರು ಸಾಕುತ್ತಿದ್ದಾರೆ. ಇಂತಹ ಪುಣ್ಯ ಗೋಮಾತೆಗಳಿರುವ ಸ್ಥಳಕ್ಕೆ ಭೇಟಿ ನೀಡಿ ನಮಗೆ ತುಂಬಾ ಖುಷಿ ಆಗ್ತಾ ಇದೆ. ಇನ್ನು ಮುಂದೆ ಕೂಡ ಇಂತಹ ಒಂದು ಒಂದಷ್ಟು ಸ್ಥಳಗಳಿಗೆ ನಾವು ಭೇಟಿ ನೀಡಿ ಅಲ್ಲಿಯ ಬಗ್ಗೆ ಮ- ನಿಮಗೆ ಮಾಹಿತಿಯನ್ನು ನೀಡ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳುತ್ತಾ ನನ್ನ ಈ ಯೂಟ್ಯೂಬ್ನ ಇವತ್ತಿನ ವಿಡಿಯೋವನ್ನು ಕೊನೆಗೊಳಿಸುತ್ತೇನೆ. ಎಲ್ಲರಿಗೂ ಬಾಯ್, ಟಾಟಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.